ತಾಯಿ ಗೋಮಾತೆ ಶಾಪ ಎಚ್ ಡಿ ಕುಮಾರಸ್ವಾಮಿ ಅವರೇ, ನಿಮ್ಮ ಕೊನೆಗಾಲದಲ್ಲಿ ಇಡೀ ನಿಮ್ಮ ಕುಟುಂಬ ಅನುಭವಿಸುತ್ತೆ. ಒಬ್ಬ ಗೋಮಾತೆ ಮಗನಾಗಿ, ರಾಜ್ಯದ ಗೋಮಾತೆಯ ಮಗನಾಗಿ ನಾನು ನಿಮಗೆ ಕೊಡ್ತಾ ಇರೋ ಶಾಪ ಇದು. ತಗೊಳ್ಳಿ, ತಗೊಳ್ಳಿ, ನೀವು ಅನುಭವಿಸ್ತೀರಾ. ನೀವು ಶೃಂಗೇರಿಗೆ ಹೋಗಿ ಮಾಡಿಸಿದ್ರೆ, ಹೋಮಗಳನ್ನ ಮಾಡಿಸಿದ್ರೆ ಈ ಶಾಪ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ, ಯಾವುದೇ ಕಾರಣಕ್ಕೂ ಪರಿಹಾರ ಆಗೋದಿಲ್ಲ. ಅನುಭವಿಸ್ತೀರಾ ಶಾಪನ, ಗೋಮಾತೆ ಶಾಪವನ್ನ. ಒಬ್ಬ ಗೋ ಹಂತಕನ ಜೊತೆ ಶಾಮೀಲಾಗಿ ಆ ಹಣ ತಿಂದು ಬದುಕ್ಬೇಕೇನ್ರಿ ನೀವುಗಳು? ಆ ರಾಮನಗರದಲ್ಲಿ, ಮಂಡ್ಯ ಗುತ್ ಗುತ್ಲು ಬಳಿ, ಹುಣಸೂರ್ನ ಹುಣಸೂರ್ನಲ್ಲಿ ಎಷ್ಟು ಬೇಕ್ರಿ? ಎಲ್ಲ ನೀವುಗಳೆಲ್ಲ ಅಧಿಕಾರದಲ್ಲಿದ್ದೀರೋ ಅಲ್ಲೇ ಇರೋದು ಕಸಾಯಿಖಾನೆಗಳು. ಎಷ್ಟು ಕೋಟಿ ಕೋಟಿ ಟರ್ನ್ ಓವರ್ ಆಗುತ್ತೆ. ಒಂದು ಎಮ್ಮೆ, ಒಂದು ಹಸುವನ್ನ ಮೂವತ್ತೈದು ನಲ್ವತ್ತು ಸಾವಿರ ರೂಪಾಯಿಗೆ ಕೇರಳದಲ್ಲಿ, ದುಬೈಗೆ ಕಳಿಸ್ತೀರಾ ಏನ್ರಿ ಎಚ್ ಡಿ ಕುಮಾರಸ್ವಾಮಿ ಅವರೇ? ನಾಚಿಕೆ ಆಗೋದಿಲ್ವಾ ನಿಮಗೆ? ಸಿದ್ದರಾಮಯ್ಯನವರೇ, ನಿಮ್ಗೂ ನಾಚಿಕೆ ಆಗೋದಿಲ್ವಾ? ಆ ಏನು ರಾಮನಗರ ನಿಮ್ ಕೈಯಲ್ಲಿ ಐತೆ ಅಂತ ಹೇಳ್ಬಿಟ್ಟು ಅಲ್ಲಿ ನನ್ನ ಫೇಸ್ಬುಕ್ ಲೈವ್ ನ ಮತ್ತೆ ಫೇಸ್ಬುಕ್ ನ ಡಿಲೀಟ್ ಮಾಡಿಸಿದೀರಾ? ಅದ್ರಲ್ಲೇ ಅಲ್ವಾ ಸಾಕ್ಷಿ ಇದ್ದಿದ್ದು? ಯಾಕ್ರಿ ಡಿಲೀಟ್ ಮಾಡಿಸಿದ್ರಿ? ಅಲ್ಲೇ ಅಲ್ವಾ ಇದ್ದಿದ್ದು ಸಾಕ್ಷಿ? ಹನ್ನೊಂದು ಐವತ್ತೊಂಬತ್ತರಿಂದ ನಾನು ಅಲ್ಲೇ ಸ್ಟೇಷನ್ ಮುಂದೆನೆ ನಿಂತಿದ್ದೆ ಅನ್ನೋದಕ್ಕೆ ಸಾಕ್ಷಿ ಇದ್ದಿದ್ದೆ ಫೇಸ್ಬುಕ್ ಲೈವ್. ಬೇಕು ಅಂತ ಡಿಲೀಟ್ ಮಾಡಿಸಿ, ಎಫ್ ಐ ಆರ್ ಕಾಪಿನ ಎಡಿಟ್ ಮಾಡಿಸಿ ಏನ್ ಕುತಂತ್ರ ಮಾಡ್ತಾ ಇದ್ದೀರಾ? ಇದರಲ್ಲೇ ಗೊತ್ತಾಗುತ್ತೆ ಯಾರು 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 ಭಯಪಟ್ಟು ಫೇಸ್ಬುಕ್ ಗಳನ್ನ ಡಿಲೀಟ್ ಮಾಡಿಸ್ಕೊಂಡು ಪೊಲೀಸ್ನವ್ರನ್ನ ನಿಮ್ ಕಂಟ್ರೋಲ್ ನಲ್ಲಿ ಇಟ್ಕೊಂಡು ಷಡ್ಯಂತ್ರ ಮಾಡ್ತಾ ಇರೋದು. ಈ ನಾಡಿನ ಜನರಿಗೆ ಈಗ ಗೊತ್ತಾಗಲ್ಲ ನಾಡಿನ ಜನತೆಗೆ ಅನ್ಕೊಂಡಿದ್ದೀರಾ? ನಾಚಿಕೆ ಆಗಬೇಕು ಈ ರೀತಿ ಮಾಡ್ಲಿಕ್ಕೆ ನಿಮ್ಗೆ. ಒಬ್ಬ ಗೋ ಹಂತಕನ ಜೊತೆ ಶಾಮೀಲಾಗಿ, ಒಬ್ಬ ಗೋ ಹಂತಕನ ಜೊತೆ ಶಾಮೀಲಾಗಿದ್ದೀರಲ್ರಿ. ಎಷ್ಟು ಎಫ್ ಐ ಆರ್ ಇದೆ ಆ ಗಾಡಿ ಮೇಲೆ ಅಂತ ಗೊತ್ತಾ? ಕಿರ್ಗಾವಲಲ್ಲಿ ಎಫ್ ಐ ಆರ್ ಇರೋದು ಅದೇ ನಿಮ್ಮ ಬ್ರದರ್ಸು, ಅದೇ ಗಾಡಿ ಮೇಲೆ. ನಾವು ಏನು ನಿನ್ನೆ ಮೊನ್ನೆ ಹಿಡ್ಕೊಟ್ವು ಅಲ್ಲೇ ಅದೇ ಗಾಡಿ ಮೇಲೆ ಇರೋದು ಎಫ್ ಐ ಆರ್. ಅವನ ಮೇಲೆ ಒಳಗಿದಾನಲ್ಲ ಅವನ ಮೇಲೆ ಕೇಸ್ ಇರೋದು. ಒಬ್ಬ ಗೋ ಹಂತಕನ ಜೊತೆ ಶಾಮೀಲಾಗಿ ಇಂಥ ಕೃತ್ಯ ಮಾಡೋದಕ್ಕೆ ನಾಚಿಕೆ ಆಗೋದಿಲ್ವ ನಿಮಗೆ? ಯಾಕ್ರಿ ಬೇಕು ನಿಮಗೆ ರಾಜಕೀಯ? ನಾಚಿಕೆ ನಾಚಿಕೆ ಆಗ್ಬೇಕು ನಿಮ್ಗೆ ಎಲ್ಲರಿಗೂ. ರೇ, ನಾನ್ ಜೈಲಿಗೆ ಹೋಗಕ್ ರೆಡಿ ರೀ, ಸಾಕು. ನಾನು ಮಾಡಿರೋ ಹೋರಾಟಗಳು ನನ್ನ ಆತ್ಮ ತೃಪ್ತಿ ಇದೆ, ನಾನು ಜೈಲಲ್ಲೇ ಇರ್ತೀನಿ. ಹೊರಗಿದ್ದು ಆ ಗೋಮಾತೆ ಶಾಪ ನಿಮಗೆ ತಟ್ಟಿ, ನಾನು ಇವತ್ತೇ ಹೇಳ್ತಾ ಇದ್ದೀನಿ ನೋಡಿ, ಆ ಗೋಮಾತೆಗಳ ಶಾಪ ಹೆಂಗೆ ತಟ್ಟುತ್ತೆ ಅಂದ್ರೆ ಕುಮಾರಸ್ವಾಮಿ ಅವರೇ ಮತ್ತು ಸಿದ್ದರಾಮಯ್ಯನವರೇ, ನಿಮ್ಮಿಬ್ರಿಗೂ ಆ ತಾಯಿ ಗೋಮಾತೆ ಕಾಲು ಕಟ್ಟಿ ಮ್ಯಾಲೆ ಆ ಎರಡನೇ ಇದ್ರಲ್ಲಿ ನಿಲ್ಸಿ ಅದನ್ನ ಆ ಕಾಲ್ಗಳನ್ನ ಕಟ್ಟಿ ಆ ಕಣ್ಣೆಲ್ಲ ಕಿತ್ತಾಕಿ ಅದ್ರ ಕ್ರೂರತೆಯಿಂದ ಮೆರೆದ್ರಲ್ಲ ತಾಯಿ ಗೋಮಾತೆ ಶಾಪ. ಎಚ್ ಡಿ ಕುಮಾರಸ್ವಾಮಿ ಅವರೇ, ನಿಮ್ಮ ಕೊನೆಗಾಲದಲ್ಲಿ ಇಡೀ ನಿಮ್ಮ ಕುಟುಂಬ ಅನುಭವಿಸುತ್ತೆ. ಒಬ್ಬ ಗೋಮಾತೆ ಮಗನಾಗಿ, ರಾಜ್ಯದ ಗೋಮಾತೆಯ ಮಗನಾಗಿ ನಾನು ನಿಮಗೆ ಕೊಡ್ತಾ ಇರೋ ಶಾಪ ಇದು. ತಗೊಳ್ಳಿ, ತಗೊಳ್ಳಿ, ನೀವು ಅನುಭವಿಸ್ತೀರಾ ನೀವು? ಶೃಂಗೇರಿಗೆ ಹೋಗಿ ಮಾಡಿಸಿದ್ರೆ, ಹೋಮಗಳನ್ನ ಮಾಡಿಸಿದ್ರೆ ಈ ಶಾಪ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ, ಯಾವುದೇ ಕಾರಣಕ್ಕೂ ಪರಿಹಾರ ಆಗೋದಿಲ್ಲ. ಅನುಭವಿಸ್ತೀರಾ ಶಾಪನ, ಗೋಮಾತೆ ಶಾಪವನ್ನ? ಒಬ್ಬ ಗೋ ಹಂತಕನ ಜೊತೆ ಶಾಮೀಲಾಗಿ ಆ ಹಣ ತಿಂದು ಬದುಕ್ಬೇಕೇನ್ರಿ ನೀವುಗಳು? ಆ ರಾಮನಗರದಲ್ಲಿ, ಮಂಡ್ಯ ಗುತ್ ಗುತ್ಲು ಬಳಿ, ಹುಣಸೂರ್ನ ಹುಣಸೂರ್ನಲ್ಲಿ ಎಷ್ಟು ಬೇಕ್ರಿ? ಎಲ್ಲ ನೀವುಗಳೆಲ್ಲ ಅಧಿಕಾರದಲ್ಲಿದ್ದೀರೋ ಅಲ್ಲೇ ಇರೋದು ಕಸಾಯಿಖಾನೆಗಳು. ಎಷ್ಟು ಕೋಟಿ ಕೋಟಿ ಟರ್ನ್ ಓವರ್ ಆಗುತ್ತೆ. ಒಂದು ಎಮ್ಮೆ, ಒಂದು ಹಸುವನ್ನ ಮೂವತ್ತೈದು ನಲ್ವತ್ತು ಸಾವಿರ ರೂಪಾಯಿಗೆ ಕೇರಳದಲ್ಲಿ, ದುಬೈಗೆ ಕಳಿಸ್ತೀರಾ. ಇಲ್ಲಿಂದ ಸಾವಿರಾರು ಕಂಟೈನರ್ಗಳಲ್ಲಿ ಲಕ್ಷ ಲಕ್ಷ ಹಸುಗಳು ಹೋಗ್ತವೆ. ಯಾವುದೇ ಗೌರ್ಮೆಂಟ್ಗೆ ಮಾಹಿತಿ ಇಲ್ಲ. ಇಲ್ಲಿಗಲ್ ಆಕ್ಟಿವಿಟೀಸ್ ನಡೆಸ್ತೀರಾ. ನಾಚಿಕೆ ಆಗ್ಬೇಕು ನಿಮ್ಮೆಲ್ಲರಿಗೂ, ನಾಚಿಕೆ ಆಗ್ಬೇಕು. ಆಗ್ಲಿ, ಗೋವಿಗೋಸ್ಕರ ಜೈಲಿನಲ್ಲೂ ಇರ್ತೀನಿ, ಗೋವಿಗೋಸ್ಕರ ಮೇಲೂ ಇರ್ತೀನಿ, ನನಗೇನ್ ತೊಂದರೆ ಇಲ್ಲ. ಆದ್ರೆ ನೀವುಗಳು ಕೊನೆಯ ಗಳಿಗೆಯಲ್ಲಿ ಇಡೀ ಕುಟುಂಬ ಗೋವಿನ ಶಾಪಕ್ಕೆ, ಇಡೀ ನಿಮ್ಮ ಕುಟುಂಬ ಗೋವಿನ ಶಾಪಕ್ಕೆ ತುತ್ತಾಗದೆ ಇದ್ರೆ ನನ್ನ ಹೆಸರು ಪುನೀತ್ ಕೆರೆಹಳ್ಳಿನೇ ಅಲ್ಲ, ನನ್ನ ಹೆಸರು ಪುನೀತ್ ಕೆರೆಹಳ್ಳಿನೇ ಅಲ್ಲ. ಏನ್ರಿ ಎಚ್ ಡಿ ಕುಮಾರಸ್ವಾಮಿ ಅವರೇ, ನಾಚಿಕೆ ಆಗೋದಿಲ್ವಾ ನಿಮಗೆ? ಸಿದ್ದರಾಮಯ್ಯನವರೇ, ನಿಮ್ಗೂ ನಾಚಿಕೆ ಆಗೋದಿಲ್ವಾ? ಆ ಏನು ರಾಮನಗರ ನಿಮ್ ಕೈಯಲ್ಲೈತೆ ಅಂತ ಹೇಳ್ಬಿಟ್ಟು ಅಲ್ಲಿ ನನ್ನ ಫೇಸ್ಬುಕ್ ಲೈವ್ ನ ಮತ್ತೆ ಫೇಸ್ಬುಕ್ ನ ಡಿಲೀಟ್ ಮಾಡಿಸಿದೀರಾ? ಅದ್ರಲ್ಲೇ ಅಲ್ವಾ ಸಾಕ್ಷಿ ಇದ್ದಿದ್ದು? ಯಾಕ್ರಿ ಡಿಲೀಟ್ ಮಾಡಿಸಿದ್ರಿ? ಅಲ್ಲೇ ಅಲ್ವಾ ಇದ್ದಿದ್ದು ಸಾಕ್ಷಿ? ಹನ್ನೊಂದು ಐವತ್ತೊಂಬತ್ತರಿಂದ ನಾನು ಅಲ್ಲೇ ಸ್ಟೇಷನ್ ಮುಂದೆನೆ ನಿಂತಿದ್ದೆ ಅನ್ನೋದಕ್ಕೆ ಸಾಕ್ಷಿ ಇದ್ದಿದ್ದೆ ಫೇಸ್ಬುಕ್ ಲೈವ್. ಬೇಕು ಅಂತ ಡಿಲೀಟ್ ಮಾಡಿಸಿ, ಎಫ್ ಐ ಆರ್ ಕಾಪಿನ ಎಡಿಟ್ ಮಾಡಿಸಿ ಏನ್ ಕುತಂತ್ರ ಮಾಡ್ತಾ ಇದ್ದೀರಾ? ಇದ್ರಲ್ಲೇ ಗೊತ್ತಾಗುತ್ತೆ ಯಾರು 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 ಭಯಪಟ್ಟು ಫೇಸ್ಬುಕ್ ಗಳನ್ನ ಡಿಲೀಟ್ ಮಾಡಿಸ್ಕೊಂಡು ಪೊಲೀಸ್ನವ್ರನ್ನ ನಿಮ್ ಕಂಟ್ರೋಲ್ ನಲ್ಲಿ ಇಟ್ಕೊಂಡು ಷಡ್ಯಂತ್ರ ಮಾಡ್ತಾ ಇರೋದು ಈ ನಾಡಿನ ಜನರಿಗೆ ಈಗ ಗೊತ್ತಾಗಲ್ಲ. ನಾಡಿನ ಜನತೆಗೆ ಅನ್ಕೊಂಡಿದ್ದೀರಾ? ನಾಚಿಕೆ ಆಗಬೇಕು ಈ ರೀತಿ ಮಾಡ್ಲಿಕ್ಕೆ ನಿಮ್ಗೆ. ಒಬ್ಬ ಗೋ ಹಂತಕನ ಜೊತೆ ಶಾಮೀಲಾಗಿ, ಒಬ್ಬ ಗೋ ಹಂತಕನ ಜೊತೆ ಶಾಮೀಲಾಗಿದ್ದೀರಲ್ರಿ. ಎಷ್ಟು ಎಫ್ ಐ ಆರ್ ಇದೆ ಆ ಗಾಡಿ ಮೇಲೆ ಅಂತ ಗೊತ್ತಾ? ಕಿರ್ಗಾವಲಲ್ಲಿ ಎಫ್ ಐ ಆರ್ ಇರೋದು ಅದೇ ನಿಮ್ಮ ಬ್ರದರ್ಸು, ಅದೇ ಗಾಡಿ ಮೇಲೆ. ನಾವು ಏನು ನಿನ್ನೆ ಮೊನ್ನೆ ಹಿಡ್ಕೊಟ್ವು ಅಲ್ಲೇ ಅದೇ ಗಾಡಿ ಮೇಲೆ ಇರೋದು ಎಫ್ ಐ ಆರ್. ಅವನ ಮೇಲೆ ಒಳಗಿದಾನಲ್ಲ ಅವನ ಮೇಲೆ ಕೇಸ್ ಇರೋದು. ಒಬ್ಬ ಗೋ ಹಂತಕನ ಜೊತೆ ಶಾಮೀಲಾಗಿ ಇಂಥ ಕೃತ್ಯ ಮಾಡೋದಕ್ಕೆ ನಾಚಿಕೆ ಆಗೋದಿಲ್ವ ನಿಮಗೆ? ಯಾಕ್ರಿ ಬೇಕು ನಿಮಗೆ ರಾಜಕೀಯ? ನಾಚಿಕೆ ನಾಚಿಕೆ ಆಗ್ಬೇಕು ನಿಮ್ಗೆ ಎಲ್ಲರಿಗೂ. ರೇ, ನಾನ್ ಜೈಲಿಗೆ ಹೋಗಕ್ ರೆಡಿ ರೀ, ಸಾಕು. ನಾನು ಮಾಡಿರೋ ಹೋರಾಟಗಳು ನನ್ನ ಆತ್ಮ ತೃಪ್ತಿ ಇದೆ, ನಾನು ಜೈಲಲ್ಲೇ ಇರ್ತೀನಿ.
ಹೊರಗಿದ್ದು ಆ ಗೋಮಾತೆ ಶಾಪ ನಿಮಗೆ ತಟ್ಟಿ, ನಾನು ಇವತ್ತೇ ಹೇಳ್ತಾ ಇದ್ದೀನಿ ನೋಡಿ, ಆ ಗೋಮಾತೆಗಳ ಶಾಪ ಹೆಂಗೆ ತಟ್ಟುತ್ತೆ ಅಂದ್ರೆ ಕುಮಾರಸ್ವಾಮಿ ಅವರೇ ಮತ್ತು ಸಿದ್ದರಾಮಯ್ಯನವರೇ, ನಿಮ್ಮಿಬ್ರಿಗೂ ಆ ತಾಯಿ ಗೋಮಾತೆ ಕಾಲು ಕಟ್ಟಿ ಮ್ಯಾಲೆ ಆ ಎರಡನೇ ಇದ್ರಲ್ಲಿ ನಿಲ್ಸಿ ಅದನ್ನ ಆ ಕಾಲ್ಗಳನ್ನ ಕಟ್ಟಿ ಆ ಕಣ್ಣೆಲ್ಲ ಕಿತ್ತಾಕಿ ಅದ್ರ ಕ್ರೂರತೆಯಿಂದ ಮೆರೆದ್ರಲ್ಲ ತಾಯಿ ಗೋಮಾತೆ ಶಾಪ. ಎಚ್ ಡಿ ಕುಮಾರಸ್ವಾಮಿ ಅವರೇ, ನಿಮ್ಮ ಕೊನೆಗಾಲದಲ್ಲಿ ಇಡೀ ನಿಮ್ಮ ಕುಟುಂಬ ಅನುಭವಿಸುತ್ತೆ. ಒಬ್ಬ ಗೋಮಾತೆ ಮಗನಾಗಿ, ರಾಜ್ಯದ ಗೋಮಾತೆಯ ಮಗನಾಗಿ ನಾನು ನಿಮಗೆ ಕೊಡ್ತಾ ಇರೋ ಶಾಪ ಇದು. ತಗೊಳ್ಳಿ, ತಗೊಳ್ಳಿ, ನೀವು ಅನುಭವಿಸ್ತೀರಾ. ನೀವು ಶೃಂಗೇರಿಗೆ ಹೋಗಿ ಮಾಡಿಸಿದ್ರೆ, ಹೋಮಗಳನ್ನ ಮಾಡಿಸಿದ್ರೆ ಈ ಶಾಪ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ, ಯಾವುದೇ ಕಾರಣಕ್ಕೂ ಪರಿಹಾರ ಆಗೋದಿಲ್ಲ. ಅನುಭವಿಸ್ತೀರಾ ಶಾಪನ, ಗೋಮಾತೆ ಶಾಪವನ್ನ. ಒಬ್ಬ ಗೋ ಹಂತಕನ ಜೊತೆ ಶಾಮೀಲಾಗಿ ಆ ಹಣ ತಿಂದು ಬದುಕ್ಬೇಕೇನ್ರಿ ನೀವುಗಳು? ಆ ರಾಮನಗರದಲ್ಲಿ, ಮಂಡ್ಯ ಗುತ್ ಗುತ್ಲು ಬಳಿ, ಹುಣಸೂರ್ನ ಹುಣಸೂರ್ನಲ್ಲಿ ಎಷ್ಟು ಬೇಕ್ರಿ? ಎಲ್ಲ ನೀವುಗಳೆಲ್ಲ ಅಧಿಕಾರದಲ್ಲಿದ್ದೀರೋ ಅಲ್ಲೇ ಇರೋದು ಕಸಾಯಿಖಾನೆಗಳು. ಎಷ್ಟು ಕೋಟಿ ಕೋಟಿ ಟರ್ನ್ ಓವರ್ ಆಗುತ್ತೆ. ಒಂದು ಎಮ್ಮೆ, ಒಂದು ಹಸುವನ್ನ ಮೂವತ್ತೈದು ನಲ್ವತ್ತು ಸಾವಿರ ರೂಪಾಯಿಗೆ ಕೇರಳದಲ್ಲಿ, ದುಬೈಗೆ ಕಳಿಸ್ತೀರಾ. ಇಲ್ಲಿಂದ ಸಾವಿರಾರು ಕಂಟೈನರ್ಗಳಲ್ಲಿ ಲಕ್ಷ ಲಕ್ಷ ಹಸುಗಳು ಹೋಗ್ತವೆ. ಯಾವುದೇ ಗೌರ್ಮೆಂಟ್ಗೆ ಮಾಹಿತಿ ಇಲ್ಲ. ಇಲ್ಲಿಗಲ್ ಆಕ್ಟಿವಿಟೀಸ್ ನಡೆಸ್ತೀರಾ. ನಾಚಿಕೆ ಆಗ್ಬೇಕು ನಿಮ್ಮೆಲ್ಲರಿಗೂ, ನಾಚಿಕೆ ಆಗ್ಬೇಕು. ಆಗ್ಲಿ, ಗೋವಿಗೋಸ್ಕರ ಜೈಲಿನಲ್ಲೂ ಇರ್ತೀನಿ, ಗೋವಿಗೋಸ್ಕರ ಮೇಲೂ ಇರ್ತೀನಿ, ನನಗೇನ್ ತೊಂದರೆ ಇಲ್ಲ. ಆದ್ರೆ ನೀವುಗಳು ಕೊನೆ ಗಳಿಗೆಯಲ್ಲಿ ಇಡೀ ಕುಟುಂಬ ಗೋವಿನ ಶಾಪಕ್ಕೆ, ಇಡೀ ನಿಮ್ಮ ಕುಟುಂಬ ಗೋವಿನ ಶಾಪಕ್ಕೆ ತುತ್ತಾಗದೆ ಇದ್ರೆ ನನ್ನ ಹೆಸರು ಪುನೀತ್ ಕೆರೆಹಳ್ಳಿನೇ ಅಲ್ಲ, ನನ್ನ ಹೆಸರು ಪುನೀತ್ ಕೆರೆಹಳ್ಳಿನೇ ಅಲ್ಲ.